ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಅಕ್ಟೋಬರ್ ತಿಂಗಳಿನ ಮೀನ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ನೋಡಿ, ಸಾಕಷ್ಟು ದಿನಗಳಿಂದ ಮೀನರಾಶಿಯವರು ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಬರ್ತಾ ಇದ್ದೀರಾ. ಅಂದರೆ ಈ ಒಂದು ಸಾಡೆ ಸಾತಿ ಶನಿ, ಅದರಲ್ಲೂ ಜನ್ಮ ಶನಿ ಬೇರೆ ನಡೀತಾ ಇದೆ. ನೋಡಿ, ಇನ್ನೊಂದು ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೀನರಾಶಿಯಲ್ಲಿ ಇವಾಗ ಜನ್ಮ ಶನಿ, ಸಾಡೆ ಸಾತಿ ಶನಿ ನಡೀತಾ ಇದೆ. ಎಲ್ಲರಿಗೂ ಕೂಡ ಕಷ್ಟಗಳೇ ಇರೋದಿಲ್ಲ. ಅವರ ವೈಯಕ್ತಿಕ ಜಾತಕದಲ್ಲಿ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್. ಶನಿ ಬಂದು ಕುತ್ಕೊಂಡ್ಬಿಟ್ರು ಅಂತ ಹೇಳ್ಬಿಟ್ಟು ಜನ್ಮರಾಶಿಗೆ ಬಂದು ಕುತ್ಕೊಂಡಿದ್ದಾರೆ ಅಂತಂದ್ರೆ ಅಷ್ಟಕವರ್ಗ ಬಿಂದುಗಳು ಅಂತ ಹೇಳುತ್ತೆ. ಅಂದ್ರೆ ಪ್ಲಾನೆಟ್ ಸ್ಟ್ರೆಂತ್ ಅಂತ ನಾವು ಕರಿತೀವಿ. ಶನಿ ನಮಗೆ ಬಲಹೀನವಾಗಿದ್ದಾರಾ ನಿಮ್ಮ ಜಾತಕದಲ್ಲಿ, ಜನ್ಮರಾಶಿಯಲ್ಲಿ ಇವಾಗ ಬಂದು ಕುತ್ಕೊಂಡಿದಾರಲ್ವಾ, ಮೀನರಾಶಿಯಲ್ಲಿ ಬಂದು ಕುತ್ಕೊಂಡಿದಾರಲ್ವಾ, ಅಲ್ಲಿ ಬಲಹೀನ ಸ್ಥಿತಿಯಲ್ಲಿದ್ದಾರಾ, ಬಲಿಷ್ಠರಾಗಿದ್ದಾರಾ ನೋಡ್ಕೊಂಡ್ಬಿಟ್ರೆ ಅದು ಗೊತ್ತಾಗುತ್ತೆ. ಸೊ ಏನೇ ಇರಲಿ, ಮೀನರಾಶಿಯವರು ಸಾಕಷ್ಟು ತೊಂದರೆಗಳನ್ನ, ಅವಮಾನಗಳನ್ನ, ಅಪವಾದಗಳನ್ನ, ಮತ್ತು ಆಮೇಲೆ ದಿನನಿತ್ಯ ಜೀವನದಲ್ಲಿ ಸಾಕಷ್ಟು ಏಳಿತಗಳನ್ನ, ಅಂದರೆ ರಾತ್ರಿ ಹೊತ್ತು ಬೇಗ ಮಲ್ಕೊಂಡು ಬೇಗ ಎದ್ದೇಳ್ತಾ ಇದ್ರಿ, ಬಟ್ ಇವಾಗ ಮಲ್ಕೊಳಕ್ಕಾಗ್ತಾ ಇಲ್ಲ, ನಿದ್ರಾಹೀನತೆ, ಬೇಗ ಎದ್ದೇಳಕ್ಕಾಗ್ತಾ ಇಲ್ಲ, ಪೂಜೆ ಮಾಡ್ತಾ ಇದ್ದೆ ನಾನು, ಪೂಜೆ ಮಾಡೋಕ್ಕಾಗ್ತಾ ಇಲ್ಲ, ಗಂಡ ಹೆಂಡತಿರ ಮಧ್ಯೆ ಭಿನ್ನಾಭಿಪ್ರಾಯಗಳು, ಈ ಥರ ಸಾಕಷ್ಟು ತೊಂದರೆಗಳನ್ನು ನೀವು ಪಡ್ತಾ ಬರ್ತಾ ಇದ್ದೀರಾ. ಸೋಮಾರಿತನ ಜಾಸ್ತಿ ಆಗ್ತಾ ಇರುತ್ತೆ, ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಹಿನ್ನಡೆಗಳನ್ನು ನೀವು ಅನುಭವಿಸ್ತಾ ಬರ್ತಾ ಇದ್ದೀರಾ. ಆದರೆ ಇನ್ನು ಮುಂದಕ್ಕೆ ಗುರುವಿನ ಚೇಂಜಸ್ ಈ ಅಕ್ಟೋಬರ್ ತಿಂಗಳಿನಲ್ಲಿ ತಾತ್ಕಾಲಿಕವಾಗಿ ಗುರು 2 ತಿಂಗಳ ಕಾಲ ಕರ್ಕಾಟಕ ರಾಶಿಯಲ್ಲಿ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಯಾವಾಗ ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನಕ್ಕೆ ಬಂದು ಗುರು ಕುತ್ಕೊಂತಾರೋ, ಗುರು ಕುತ್ಕೊಂಡಿರ್ತಕ್ಕಂತಹ ಕರ್ಕಾಟಕ ರಾಶಿಯಿಂದ ನೇರವಾಗಿ ನವಮ ದೃಷ್ಟಿಯಲ್ಲಿ ಜನ್ಮ ರಾಶಿಯನ್ನು ನೋಡ್ತಾ ಇರೋದ್ರಿಂದ ಅನಾವಶ್ಯಕ ಭಯ ದೂರ ಆಗ್ತಕ್ಕಂಥದ್ದು, ಆಮೇಲೆ ದಿನನಿತ್ಯ ಜೀವನದಲ್ಲಿ ಸ್ವಲ್ಪ ಯಥಾಸ್ಥಿತಿಗೆ ಬರ್ತಕ್ಕಂಥದ್ದು, ಪೂಜೆಗಳನ್ನು ಕರೆಕ್ಟಾಗಿ ಮಾಡ್ಕೊಳ್ತಕ್ಕಂಥದ್ದು, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋಬೇಕು ಅಂತಕ್ಕಂತಹ ಅವಕಾಶಗಳು ನಿಮಗೆ ಸಿಗ್ತಕ್ಕಂಥದ್ದು, ಸರಿಯಾದ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು, ಏನು ಅಧೈರ್ಯವಾಗಿ ಭಯ ಪಡ್ಕೊಳ್ತಾ ಇದ್ರಿ ಅದೆಲ್ಲ ಕಡಿಮೆ ಆಗ್ತಕ್ಕಂಥದ್ದು, ಧೈರ್ಯ ಬರ್ತಕ್ಕಂಥದ್ದು, ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಕಡಿಮೆ ಆಗ್ತಕ್ಕಂಥದ್ದು, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಉಂಟಾಗ್ತಕ್ಕಂಥದ್ದು, ಆರ್ಥಿಕ ವಿಚಾರದಲ್ಲಿ ಪ್ರಗತಿ ಉಂಟಾಗ್ತಕ್ಕಂಥದ್ದು, ಸಂತಾನದ ಒಂದು ವಿಚಾರದಲ್ಲಿ ಪ್ರಗತಿ ಉಂಟಾಗ್ತಕ್ಕಂಥದ್ದು, ಪಾಸಿಟಿವ್ ಮೈಂಡ್ ಅಂದರೆ ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡ್ತೀವಿ, ಪಾಸಿಟಿವ್ ಆಗಿ ಮುಂದಕ್ಕೆ ಹೋಗ್ತೀವಿ, ಆ ಥರ ಸಿಚುಯೇಷನ್ ಮೀನರಾಶಿಯವರಿಗೆ ಇವಾಗ ಬರ್ತಾ ಇರುತ್ತೆ. ಅದೇ ರೀತಿ ಉದ್ಯೋಗದಲ್ಲಿ ನಾನು ಚೇಂಜ್ ಮಾಡ್ಕೋಬೇಕು, ಉದ್ಯೋಗ ಕೆಲಸ ಬದಲಾವಣೆ ಮಾಡ್ಕೋಬೇಕು ಅಂತ ಇರ್ತಕ್ಕಂಥವ್ರಿಗೂ ಕೂಡ ಸಾಕಷ್ಟು ಉತ್ತಮವಾದ ಅವಕಾಶಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಈ ಒಂದು ಮೀನರಾಶಿಯವರಿಗೆ ಸಾಕಷ್ಟು ಉತ್ತಮವಾದ ಬದಲಾವಣೆಗಳು ತಂದುಕೊಡ್ತಾ ಹೋಗುತ್ತೆ. ಈ ಗುರುವಿನ ಒಂದು ತಾತ್ಕಾಲಿಕ ಸಂಚಾರ ಏನು ನಡೀತಾ ಇದೆ ಕರ್ಕಾಟಕ ರಾಶಿಯಲ್ಲಿ, ಇದು ಸಾಕಷ್ಟು ನಿಮಗೆ ಚೇಂಜಸ್ಸು, ಪಾಸಿಟಿವ್ ಚೇಂಜಸ್ನ ತಂದುಕೊಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಮೀನರಾಶಿಯವರು ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ಮತ್ತು ಆಮೇಲೆ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಅಂತ ಪುಸ್ತಕ ಬರುತ್ತೆ, 7 ದಿನಗಳ ವ್ರತ ಮಾಡ್ಕೊಳ್ಳಿ. ಗುರು ಮತ್ತಷ್ಟು ನಿಮಗೆ ಬಲ ಕೊಡ್ತಾರೆ. ಅದೇ ರೀತಿ ದಕ್ಷಿಣಾಮೂರ್ತಿ ಮತ್ತು ಕಾಲಭೈರವೇಶ್ವರನಿಗೆ ಎಷ್ಟು ನೀವು ಮಾಡ್ಕೊತೀರೋ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ.